ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಆ, ಕರ್ನಾಟಕ ರಾಜ್ಯ ಸಂಘದ ಬಿಲ್ಡಿಂಗಲ್ಲಿದ್ದೀನಿ. ರಾಜ್ಯ ಸಂಘ ಏನಿದೆ, ಆ, ಆ, ನಮ್ಮ ಮಡಿವಾಳರಿಗೋಸ್ಕರನೇ ಅಂತ ಒಂದು ಆ, ಕರ್ನಾಟಕ ರಾಜ್ಯ ಸಂಘ ಏನಿದೆ, ಸಂಘದಲ್ಲಿ ಇವತ್ತು ಒಂದು ಕಾರ್ಯಕ್ರಮದ ವಿಶೇಷವಾಗಿ ಎಲ್ಲರಿಗೂ ಆಹ್ವಾನ ಕಳಿಸಿದ್ದಾರೆ. ಆ ಕಾರ್ಯಕ್ರಮ ಏನು ಅಂತಂದರೆ, ಪರಿಶಿಷ್ಟ ಜಾತಿಯ ಸೇರ್ಪಡೆ ಬಗ್ಗೆ ಒಂದು ಚಿಂತನ ಮಂಥನ ಅಂತ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಆ, ಇವತ್ತೆಲ್ಲರೂ ಕರ್ನಾಟಕ ರಾಜ್ಯಾದ್ಯಂತ ನಾನಾ ಭಾಗದಿಂದ ಮುಖಂಡರುಗಳೇನಿದ್ದಾರೆ, ಸಮಾಜ ಸಮಾಜದ ಏಳಿಗೆ ಬಯಸುವಂಥ ಮಡಿವಾಳ ಬಂಧುಗಳೇನಿದ್ದಾರೆ, ಸೊ ಇವರೆಲ್ಲ ಬಂದಿರುವಂಥದ್ದು. ಸೊ ಒಳಗಡೆ ಮೇಲ್ಗಡೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ, ಇಲ್ಲಿ ಏನೇನು ಡಿಸ್ಕಷನ್ ಆಗುತ್ತೆ, ಸಮುದಾಯದ ಏಳಿಗೆ ಯಾವ ಥರ ಆ, ಇಲ್ಲಿ ಚಿಂತನ ಮಂಥನ ನಡೆಯುತ್ತೆ ಅನ್ನೋದೊಂದು ಉದ್ದೇಶ ನಾನು ನಿಮಗೆ ತೋರಿಸ್ಬೇಕು ಅಂತ ನಾನಿವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಮೇಲ್ಗಡೆ ಹೋಗೋಣ, ಯಾವ ಥರ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ ನೋಡೋಣ, ಯಾರೆಲ್ಲ ಸೇರಿದ್ದಾರೆ ನೋಡೋಣ, ಎಷ್ಟು ಆ, ಜನಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ ನೋಡಿದ್ರೆ ನೋಡೋಣ. ಆ, ನಾನು almost two two three days back ಅಲ್ಲೇ ನಮ್ಮ ಎಂ ಎಂ ದೇವ ಮಡಿವಾಳ ಮಾಚಿದೇವ ವಾಟ್ಸಪ್ ಗ್ರೂಪಲ್ಲಿ ನಾನು ಇಲ್ಲಿ ನಡೀತಿರುವಂಥ ಕಾರ್ಯಕ್ರಮದ ಬಗ್ಗೆ ಉಲ್ಲೇಖನೂ ಸಹ ಮಾಡಿದ್ದೆ. ಹಾಗೆ ಆ, ಪೂರ್ತ ಪೂರ್ತಿಯಾದ ಒಂದು ಮಾಹಿತಿ ಸಹ ಕೊಟ್ಟಿದ್ದೆ ನಿಮಗೆ. ಬನ್ನಿ ನೋಡೋಣ, ಮೇಲ್ಗಡೆ ಹೋಗೋಣ. I think ಇದು ಫೋರ್ತ್ ಫ್ಲೋರು. ಕೆಳಗಡೆ ಆ, ಕೆಳಗಡೆಯಿಂದ ಇದೆಲ್ಲ ಹಾಸ್ಟೆಲ್ಸು. ಹಾಸ್ಟೆಲ್ಸು ಮುಂದಿನ ಸರಿ ಯಾವಾಗ ತೋರ್ಸೋಣ. ಇವಾಗ ನಾವು ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋದ್ರೆ ಎಷ್ಟು ಜನ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾವ ಥರ ಬಂದು ಎಷ್ಟು ಯಾವ್ಯಾವ ಕಡೆಯಿಂದ ಬಂದಿದ್ದಾರೆ ಅಂತ ಕೇಳಬೇಕು, ನೋಡೋಣ. ಸಮುದಾಯದ ಏಳಿಗೆ ಯಾವ ಥರ ಬಯಸ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಓಹೋ ಹೋ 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 ಓಹೋ, ಜನ ಜಾಸ್ತಿ ಸೇರಿದ್ದಾರೆ ಗುರು, ತುಂಬಾ ಜನ ಸೇರಿದ್ದಾರೆ. ಆ, ಪರವಾಗಿಲ್ಲ, ಜನ ಸೇರಿದ್ದಾರೆ. ಆ, ಸಮುದಾಯದ ಬಂಧುಗಳು ಸೇರೋರೆ ಗುರು. ನಾನಿವಾಗ ಯಾರ್ಯಾರೆಲ್ಲ ಬಂದಿದ್ದಾರೆ ನೋಡಿ. ರಾಜ್ಯದ ಎಲ್ಲ ಮೂಲೆಗಳಿಂದ, ಅಂದ್ರೆ ರಾಜ್ಯ ಸಂಘ ಎಲ್ಲೆಲ್ಲಿ ಕನೆಕ್ಟಿವಿಟಿ ಹಂಚ್ಕೊಂಡಿದೆ ಆ ಭಾಗದಿಂದ ಎಲ್ಲ ಸಂಘದ ಪದಾಧಿಕಾರಿಗಳು ಬಂದಿದ್ದಾರೆ. ಇವರು ಸಹ ಇಲ್ಲಿಂದ ಇಲ್ಲಿ ಏನು ಮಾತಾಡ್ತಾರೆ ಅದನ್ನು ತಿಳ್ಕೊಂಡು ಹೋಗಿ ತದನಂತರ ಅಲ್ಲಿ ಅವರ ಸದಸ್ಯರಿಗೆ ತಿಳಿಸುವಂಥದ್ದು. ಸೊ ನೋಡೋಣ ಏನ್ ಮಾತಾಡ್ತಾರೆ, ನಾವು ನೋಡೋಣ. ನಮ್ಮ ಸಂಡೂರ್ ಸರ್.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ.
ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು. ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲಿ ಮೂಡುವ ಶಿವಬಿಂದು.